ಯಾವ ರೀತಿಯಲ್ಲಿ ಭಯೋತ್ಪಾದಕ ಶಕ್ತಿಗಳು ಆಳವಾಗಿ ಬೇರು ಬಿಟ್ಟಿದ್ದಾರೆ ಅನ್ನುವುದಕ್ಕೆ ಒಂದು ದೊಡ್ಡ ಉದಾಹರಣೆ ಇವತ್ತು ಸುಹಾಸ್ ಶೆಟ್ಟಿಯವರ ಹತ್ಯೆ. ಇದನ್ನು ಮಾಡಿರುವಂಥದ್ದು ಯಾವುದು ಮುಸಲ್ಮಾನ ಸಮುದಾಯ ಅಂತ ನಾನು ಹೇಳೋದಿಲ್ಲ, ಇದು ಭಯೋತ್ಪಾದಕ ಶಕ್ತಿಗಳು ಮಾಡಿರುವಂತ, PFIನ ಉಗ್ರಗಾಮಿಗಳು ಮಾಡಿರುವಂತ ಒಂದು ವ್ಯಾಪಕವಾಗಿ ಜನ ಬೆಂಬಲವನ್ನು ಪಡ್ಕೊಂಡು ಮಾಡಿರುವಂತಹ ಹತ್ಯೆ ಇದು. ಇದು ಯಾವುದೋ ಒಂದು ಕೊಲೆಗೆ ರಿವೆಂಜ್ ಆಗಿ ಇನ್ಯಾವುದೋ ಘಟನೆಯಿಂದ ನಡೆದಿರೋದಲ್ಲ, ವ್ಯವಸ್ಥಿತವಾಗಿ ತಿಂಗಳಾನುಗಟ್ಟಲೆ ಅದನ್ನು ಪ್ಲಾನ್ ಮಾಡಿ ಅದಕ್ಕಾಗಿ ಫಂಡ್ ಅನ್ನು ತರಿಸ್ಕೊಂಡು ವ್ಯಕ್ತಿಗಳನ್ನು ನೇಮಕ ಮಾಡಿ ಇಷ್ಟು ವ್ಯವಸ್ಥಿತವಾಗಿ ಕೋಟ್ಯಾಂತರ ರೂಪಾಯಿ ವ್ಯಯ ಮಾಡಿ ಇದನ್ನು ಮಾಡಿದ್ದಾರೆ. ಹಾಗಾಗಿ ಇದೊಂದು ಭಯೋತ್ಪಾದನಾ ಚಟುವಟಿಕೆ, ಇದೊಂದು ಆರ್ಗನೈಸ್ಡ್ crime ಇದು. ಇದನ್ನ UAPA ಅಡಿಯಲ್ಲಿ ಇದಕ್ಕೆ ಪ್ರಕರಣ ದಾಖಲಾಗಬೇಕಿತ್ತು. ಕರ್ನಾಟಕದಲ್ಲಾದ್ರೆ ಕೋಕಾ ಆಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಾಗಬೇಕಾಗಿತ್ತು. ಆದ್ರೆ ಇದು ಯಾವುದನ್ನು ಕೂಡ ಮಾಡದೆ ಒಂದು ಸಾಮಾನ್ಯ ಕೊಲೆ ಅನ್ನುವ ರೀತಿಯಲ್ಲಿ ಇದನ್ನು ಪರಿಗಣಿಸಿ ಈ ಪ್ರಕರಣವನ್ನ ಮುಚ್ಚಿ ಹಾಕುವಂತಹ ಪ್ರಯತ್ನವನ್ನು ಮಾಡಿದರು. ನಾನು ಇವತ್ತು ಇಲ್ಲಿ ಬರುವುದಕ್ಕಿಂತ ಮೊದಲು ಒಬ್ಬರು ಪತ್ರಕರ್ತರ ಹತ್ರ ಮಾತನಾಡ್ತಾ ಇದ್ದೆ. ನಾನು ಹೇಳಿದೆ, ಅನೇಕ ಆರೋಪಗಳಿದು ನೆರೇಷನ್ ಕ್ರಿಯೇಟ್ ಮಾಡಿದ್ದಾರೆ. ಕರಾವಳಿ ಅಂದ್ರೆ ಹಿಂದುತ್ವದ ಪ್ರಯೋಗಶಾಲೆ. ಮೊನ್ನೆ ರಾಮಲಿಂಗಾರೆಡ್ಡಿ ಹೇಳ್ತಾರೆ, ಅಲ್ಲೆಲ್ಲ ಮಾಮೂಲಿ, ಮಂಗಳೂರಲ್ಲಿ ಮಾಮೂಲಿ, ಅವರು ಇವರನ್ನು ಕೊಲ್ತಾರೆ, ಇವರು ಅವರನ್ನು ಕೊಲ್ತಾರೆ, ಇದೆಲ್ಲ ಆಗ್ತಾ ಇರತ್ತೆ ಅಂತ ಹೇಳಿದ್ರು. ನಾನು ಹೇಳಿದೆ, 40 ವರ್ಷದ ನಿಮ್ಮ ಅನುಭವದಲ್ಲಿ ನೀವು ಹೇಳಬೇಕು, ಕರಾವಳಿಯಲ್ಲಿ ಈ ರೀತಿಯ ವಾತಾವರಣ, ಈ ರೀತಿಯ ಒಂದು ಸಂದಿಗ್ಧವಾದ ವಾತಾವರಣ, ಈ ರೀತಿಯ ಕೋಮ ದ್ವೇಷದ ವಾತಾವರಣ ಹುಟ್ಟಿದ್ದು ಯಾವಾಗ ಅಂತ ಅವರಲ್ಲಿ ಕೇಳಿದಾಗ ಅವ್ರು ಹೇಳ್ತಾರೆ, ಯಾವಾಗ ಇಲ್ಲಿಯ ಯುವಕರು ಕೊಲ್ಲಿ ದೇಶಗಳಿಗೆ ವಲಸೆ ಹೋಗ್ತಾರೆ, ಅಲ್ಲಿ ಉದ್ಯೋಗವನ್ನು ಮಾಡ್ತಾರೆ, ಆ ಸಂದರ್ಭದಲ್ಲಿ ಬೇರೆ ಬೇರೆ ದೇಶದ ಮುಸಲ್ಮಾನರ ಪರಿಚಯ ಆಗತ್ತೆ, ಒಂದು ಪಾನ್ ಇಸ್ಲಾಮಿಕ್ ಮೆಂಟಾಲಿಟಿಯಲ್ಲಿ ಬೆಳೆಯುತ್ತೆ. ಆ ನಂತರ ಅಲ್ಲಿಂದ ಬಂದಂತಹ ಪೆಟ್ರೋಡಾಲರ್ಗಳು, ಅಲ್ಲಿಂದ ಬಂದಂತಹ ವಹಾಬಿ ಚಿಂತನೆಗಳು, ಸಲಫಿ ಚಿಂತನೆಗಳು, ಇದೆಲ್ಲವೂ ಕೂಡ ಕರಾವಳಿಯ ಆ ಮುಸಲ್ಮಾನ ಯುವಕರನ್ನ ಕಟ್ಟರ್ವಾದದ ಕಡೆಗೆ ಕೊಂಡು ಹೋಯಿತು. ಅದರ ಪರಿಣಾಮವಾಗಿ ಮೊದಲು 68ರಲ್ಲಿ ಕುದ್ರೋಳಿ ಭಾಗದಲ್ಲಿ ಗಲಭೆ ಆರಂಭ ಆಗುತ್ತೆ. 10 ವರ್ಷ ಬಿಟ್ಟು 78ರಲ್ಲಿ ಇಂದಿರಾ ಗಾಂಧಿಯವರನ್ನ ಬಂಧನ ಮಾಡಿದಂತಹ ಸಂದರ್ಭದಲ್ಲಿ ಬಂದರ್ನಲ್ಲಿ ಗಲಾಟೆ ಆರಂಭ ಆಗುತ್ತೆ, ಸುರತ್ಕಲ್ನಲ್ಲಿ ಗಲಾಟೆ, ಎಲ್ಲ ಕಡೆಗಳಲ್ಲಿ ವ್ಯವಸ್ಥಿತವಾಗಿ ಈ ರೀತಿಯ ಕೋಮು ಗಲಭೆಗಳನ್ನು ಮಾಡುವ ಮೂಲಕ ಹಿಂದೂ ಸಮಾಜವನ್ನ ಕೆಣಕುವಂತಹ ಕೆಲಸವನ್ನ ಮಾಡಿದ್ರು. ಇದರ ಪರಿಣಾಮವಾಗಿ ಇಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಒಂದು ವ್ಯಾಪಕವಾದಂತಹ ಜನಬೆಂಬಲ ಸಿಕ್ಕಿತು. ಸಮಾಜ ತಮ್ಮ ರಕ್ಷಣೆಗಾಗಿ ಹಿಂದೂ ಸಂಘಟನೆಗಳನ್ನು ಕಟ್ಟಿ ಬೆಳೆಸಿದ್ರು. ನಾವು ಯಾರೊಬ್ಬ ವಿರುದ್ಧ ದಾಳಿ ಮಾಡಬೇಕು ಅಂತ ಹಿಂದೂ ಸಂಘಟನೆಗಳನ್ನ ಕಟ್ಟಿದ್ದಲ್ಲ, ಹಿಂದೂ ಸಂಘಟನೆಗಳು ಹುಟ್ಟಿದ್ದು ಈ ಸಮಾಜದ ಸಂರಕ್ಷಣೆಗಾಗಿ. ಆ ರೀತಿಯ ಹಿಂದೂ ಸಂಘಟನೆಗಳ ನೇತೃತ್ವದಲ್ಲಿ ಅನೇಕ ಹೋರಾಟಗಳು ಈ ಭಾಗದಲ್ಲಿ ನಡೆಯಿತು. ನಾವೀಗ ಶಾರದಾ ಮಂಟಪದಲ್ಲಿ ನಿಂತಿದ್ದೇವೆ.
ಸುಖಾನಂದ ಶೆಟ್ಟಿಯವರ ಸಂದರ್ಭದಲ್ಲಿ ಇದೇ ರೀತಿ ಮಳೆ ಸುರಿತಾ ಇದೆ, ಮೆರವಣಿಗೆ ಇನ್ನೇನು ಹೊರಡಬೇಕು, ಅಷ್ಟರಲ್ಲಿ ಪೊಲೀಸ್ ಇಲಾಖೆ ಬಂದು ಹೇಳುತ್ತೆ, ಯಾವುದೇ ಕಾರಣಕ್ಕೂ ಕೂಡ ಮೆರವಣಿಗೆಯನ್ನು ನೀವು ಹೊರಡಿಸಬಾರದು, ಮೆರವಣಿಗೆಯನ್ನು ತಡೆಯುವಂತ ಪ್ರಯತ್ನ ಆಗಿದೆ, ಮತಾಂಧ ಶಕ್ತಿಗಳು ಸೇರಿದ್ದಾರೆ, ಪೆಟ್ರೋಲ್ ಬಾಂಬ್ಗಳನ್ನು ಮಾಡಿದ್ದಾರೆ, ಕೈಯಲ್ಲಿ ಹತಾರುಗಳಿವೆ, ಮೆರವಣಿಗೆ ಮೇಲೆ ದಾಳಿಯಾಗುತ್ತೆ. ಶಾರದಾ ಉತ್ಸವದ ಮೆರವಣಿಗೆಗೆ ಭದ್ರತೆ ಕೊಡುವಂತ ಬದಲಿಗೆ ನಮ್ಮನ್ನು ಹೆದರಿಸುವಂತಹ ಕೆಲಸವನ್ನು ಅವರು ಮಾಡಿದರು. ಆದ್ರೆ ಈ ಸಮಾಜ ಹೆದರಿ ಕುಳಿತುಕೊಳ್ಳುವಂತಹ ಸಮಾಜ ಅಲ್ಲ. ಆವತ್ತು ಯಾವ ಮತಾಂಧ ಶಕ್ತಿಗಳು ನಮಗೆ ಚಾಲೆಂಜ್ ಅನ್ನು ಹಾಕಿದ್ರು, ಸವಾಲನ್ನು ಹಾಕಿದ್ರು, ಆ ಸವಾಲನ್ನು ಸ್ವೀಕರಿಸಿ ಪೊಲೀಸರಿಗಿಂತ ಹೆಚ್ಚು ಭದ್ರತೆಯ ವ್ಯವಸ್ಥೆಯನ್ನು ಮಾಡಿಕೊಂಡು ಆ ಶಾರದಾ ಮೆರವಣಿಗೆಯನ್ನು ಮುನ್ನಡೆಸುವಂತಹ ಕೆಲಸವನ್ನ ಇದೇ ವೇದಿಕೆಯ ಮೂಲಕ ಆವತ್ತಿನ ನಮ್ಮ ಹಿರಿಯರು ಮಾಡಿದರು. ಹಾಗಾಗಿ ಆವತ್ತಿನಿಂದ ಇದು ಶಾರದಾ ಮಂಟಪ ಮಾತ್ರ ಅಲ್ಲ, ಇದಕ್ಕೆ ಇನ್ನೊಂದು ಹೆಸರಿದೆ, ಏನು? ಶಕ್ತಿ ಮಂಟಪ. ಇದು ನಾವು ಕುಳಿತಿರುವಂತದ್ದು, ಇದು ಶಕ್ತಿ ಮಂಟಪದಲ್ಲಿ ಕುಳಿತಿದ್ದೀವಿ. ನಾವು ಶಕ್ತಿಯ ಉಪಾಸನೆ ಮಾಡುವಂತ ಸಮಾಜದವರು. ಆವತ್ತು ಮಳೆಯ ನೀರಿಗೆ ಶಾರದಾ ಮಾತೆಯ ಮೂರ್ತಿ ನೆನೀತಾ ಇರಬೇಕಿದ್ರೆ ಒಂದು 5-6 ಜನ ಮಹಿಳೆಯರು ಸೇರಿ ಇಲ್ಲಿ ಬೆಳಗ್ಗಿನವರೆಗೆ ಭಜನೆಯನ್ನು ಮಾಡಿ ಆ ಮೂರ್ತಿಯನ್ನ ಕಾಯುವಂತ ಕೆಲಸವನ್ನು ಮಾಡಿದ್ರು. ಯಾವ ಮತಾಂಧ ಶಕ್ತಿಗಳು ಕೂಡ ನಮ್ಮ ಸಮಾಜ ಇವತ್ತಿನವರೆಗೆ ಹೆದರಿಲ್ಲ. ಹಾಗಾಗಿ ನಾವು ಇವತ್ತಿಗೆ ಹೇಳ್ತೀವಿ, ಆವತ್ತು ಸುಖಾನಂದರಾಯ್ತು, ಪೊಳಲಿ ಅನಂತು, ಕ್ಯಾಂಡಲ್ ಸಂತೋಷ್, ಪ್ರಶಾಂತ್ ಪೂಜಾರಿ, ದೀಪಕ್, ಶರತ್ ಮಡಿವಾಳ, ನರಸಿಂಹರು, ರಾಜು ಮೊಗವೀರ, ನಿಮ್ಮ ಸಮಾಜದಲ್ಲಿ ಎಷ್ಟು ರಕ್ತದಾಹ ಇದೆ ಅದನ್ನು ತೀರಿಸಿ ಒಂದು ತೊಟ್ಟಾದ್ರೂ ಹೆಚ್ಚು ರಕ್ತ ಈ ಹಿಂದೂ ಸಮಾಜದಲ್ಲಿ ಉಳಿಯುತ್ತೆ. ಅಷ್ಟು ಸಾಮರ್ಥ್ಯವನ್ನು ಪರಮಾತ್ಮ ನಮಗೆ ಕೊಟ್ಟಿದ್ದಾನೆ. ನಿಮ್ಮ ರಕ್ತದಾಹವನ್ನು ತೀರಿಸಿ ಒಂದು ತೊಟ್ಟಾದ್ರೂ ಹೆಚ್ಚು ಉಳಿಯುವಷ್ಟು ರಕ್ತ ಈ ಹಿಂದೂ ಸಮಾಜದಲ್ಲಿದೆ. ಆದ್ರೆ ಯೋಚನೆ ಮಾಡಿ, ಬಿದ್ದಲ್ಲಿ 10 ಹಾಕ್ತೀವಿ, ಸತ್ತಲ್ಲಿ 1000 ಹಾಕ್ತೀವಿ. ಆದ್ರೆ ಈ ಎಲ್ಲ ಅವಮಾನಗಳಿಗೆ, ಈ ಎಲ್ಲ ಕೊಲೆಗಳಿಗೆ, ಕಗ್ಗೊಲೆಗಳಿಗೆ ಉತ್ತರವನ್ನು ಕಂಡುಕೊಳ್ಳುವಂತಹ ಕೆಲಸವನ್ನ ಈ ಹಿಂದೂ ಸಮಾಜ ಮಾಡಿಯೇ ಮಾಡುತ್ತೆ. ಯಾಕಂದ್ರೆ ಈ ಸಮಾಜ ಛತ್ರಪತಿ ಶಿವಾಜಿ ಮಹಾರಾಜರ ಆದರ್ಶದಲ್ಲಿ ನಡೆದಂತಹ ಹಿಂದೂ ಸಮಾಜ, ಛತ್ರಪತಿ ಶಿವಾಜಿ ಮಹಾರಾಜರ ಆದರ್ಶದಲ್ಲಿ ನಡೆದಂತಹ ಹಿಂದೂ ಸಮಾಜ. ಯಾವಾಗ ಇಡೀ ಸಮಾಜದಲ್ಲಿ ಅನ್ಯಾಯ, ಅಪಮಾನಗಳು, ಆ ದಾರುಣವಾದ ದಿನಗಳು, ಮಹಿಳೆಯರನ್ನು ಎತ್ತಾಕೊಂಡು ಹೋಗ್ತಾ ಇದ್ದಾರೆ, ಗೋವುಗಳಿಗೆ ರಕ್ಷಣೆ ಇಲ್ಲ, ಮಠ ಮಂದಿರಗಳು ಧ್ವಂಸ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಸಹ್ಯಾದ್ರಿ ಕೊಂಕಣ ಸೀಮೆಯ ತಾಯಿಯಂದ್ರು ತಾಯಿ ತುಳಜಾ ಭವಾನಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಮಾತರ್ಮೆ ಮಧುಕೈಟಭೋಗ್ರ ಮಹಿಷ ಪ್ರಾಣಾಪಹಾರೋದ್ಯಮೆ ಹೇಲ ನಿರ್ಜಿತ ಧೂಮ್ರಲೋಚನವದೇ ಹೇ ಚಂಡ ಮುಂಡಾರ್ದಿನಿ ನಿಶೇಷೀಕೃತ ರಕ್ತಬೀಜದನುಜೆ ನಿತ್ಯೇ ನಿಶುಂಭಾಪಯೇ ಶುಂಭ ಧ್ವಂಸಿನಿ ಸಂಹಾರಾಶು ದುರಿತಂ ದುರ್ಗೆ ನಮಸ್ತೆ ಅಂಬಿಕೆ. ಈ ಎಲ್ಲ ರಾಕ್ಷಸರನ್ನ ವಧೆ ಮಾಡಿದಂತ ಹೇ ತಾಯಿ, ಹೇ ಚಂಡಿ ಚಾಮುಂಡಿ, ನಮಗಾಗಿ ಒಬ್ಬ ಮಹಾಪುರುಷನನ್ನ ಅನುಗ್ರಹಿಸು ಅಂತ ಕೇಳಿದಾಗ ಆ ಸಹ್ಯಾದ್ರಿಯ ಶಿಖರ ಸೂರ್ಯದಲ್ಲಿ ಹಿಂದೂ ಧರ್ಮ ಪ್ರತಿಷ್ಠಾಯೈ ಸಿದ್ಧ ಖಡ್ಗ ಸದಾವಯಂ ಅಂತ ಹೇಳಿ ಕತ್ತಿಯನ್ನ ಹಿಡಿದು ಧರ್ಮದ ರಕ್ಷಣೆಗೆ ನಿಂತಂತ ಛತ್ರಪತಿ ಶಿವಾಜಿ ಮಹಾರಾಜರ ವಂಶ ಇದು.
ಆ ಛತ್ರಪತಿ ಶಿವಾಜಿ ಮಹಾರಾಜರ ಆದರ್ಶ, ಆ ಛತ್ರಪತಿ ಶಿವಾಜಿ ಮಹಾರಾಜರ ಅನುಶಾಸನದಲ್ಲಿ ಈ ಸಮಾಜ ನಡೆಯುತ್ತೆ. ದುರ್ಬಲರ ಮೇಲೆ ನಾವು ಕೈ ಎತ್ತಲ್ಲ, ದುರ್ಬಲರ ಮೇಲೆ ನಾವು ಕೈ ಎತ್ತೋದಿಲ್ಲ. ಆದರೆ ಅಹಿಂಸಾ ಪರಮೋ ಧರ್ಮ, ಧರ್ಮ ಹಿಂಸಾ ತದೈವಚ. ಧರ್ಮಕ್ಕೆ ಧಕ್ಕೆ ಆದ್ರೆ, ಧರ್ಮಕ್ಕೆ ಗ್ಲಾನಿಯಾದ್ರೆ ಪ್ರತಿರೋಧದ ದಾರಿಗೂ ಕೂಡ ಈ ಸಮಾಜ ಸಿದ್ಧವಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದನ್ನು ಹೇಳಿದ್ರು. ಇದು ಹಿಂದುತ್ವದ ಪ್ರಯೋಗಶಾಲೆ ಅಂತ ಹೇಳಿದ್ರು. ಇದು ಹಿಂದುತ್ವದ ಪ್ರಯೋಗಶಾಲೆ ಆಗದೆ ಇರ್ತಿದ್ರೆ ಇದು ಇಷ್ಟೊತ್ತಿಗೆ ಭಯೋತ್ಪಾದಕರ ಪ್ರಯೋಗಶಾಲೆ ಆಗಿರ್ತಿತ್ತು. ಇದು ಭಯೋತ್ಪಾದಕರ ಪ್ರಯೋಗಶಾಲೆ ಆಗಿರ್ತಿತ್ತು. ಜಯಂತ್ ಶೆಟ್ಟಿ ಅವರು ಪೊಲೀಸ್ ಅಧಿಕಾರಿಗಳಾಗಿದ್ದಾಗ ಮುಂಬೈಯ ಯಾರೋ ಪೊಲೀಸ್ ATS ನ ಅಧಿಕಾರಿ ಇರ್ಬೇಕು, ಕರೆಯನ್ನ ಮಾಡಿದ್ರಂತೆ, ನಾವು ಮಂಗಳೂರಿಗೆ ಬಂದಿದ್ದೇವೆ, ಮುಂಬೈಯಲ್ಲಿ ಒಬ್ಬ ಟೆರರಿಸ್ಟ್ ಅನ್ನ ಅರೆಸ್ಟ್ ಮಾಡಿದ್ದೀವಿ, ಅವನು ಬಾಂಬ್ ಮಾಡುವಂತ ಒಂದಷ್ಟು ವಿಧಾನವನ್ನ ನಿಮ್ಮ ಮಂಗಳೂರಿನಲ್ಲಿ ಕಲಿತುಕೊಂಡು ಬಂದಿದ್ದಾನೆ ಅಂತ ಹೇಳ್ತಾ ಇದ್ದಾನೆ, ಅದಕ್ಕಾಗಿ ಆ ಮನೆಯನ್ನ ಹುಡುಕ್ತಾ ಇದ್ದೀವಿ ಅಂತ ಜಯಂತ್ ಶೆಟ್ಟಿ ಹೇಳಿದ್ರಂತೆ. ಜಯಂತ್ ಶೆಟ್ಟಿ ಹೇಳಿದ್ರಂತೆ, ಈ ಹೊತ್ತಿನಲ್ಲಿ ನೀವು ಹೋಗಬೇಡಿ, ಹೋದ್ರೆ ನೀವು ಹೊರಗೆ ಬರೋದಿಲ್ಲ, ಆ ರೀತಿಯ ವ್ಯವಸ್ಥೆ ನಮ್ಮಲ್ಲಿ ಕೆಲವು ಏರಿಯಾಗಳಲ್ಲಿದೆ, ಒಂದು ಕೆಲಸ ಮಾಡೋಣ, ರಾತ್ರಿ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳಿದ್ರು. ರಾತ್ರಿ ಹೊತ್ತಿನಲ್ಲಿ ಉಳ್ಳಾಲದಲ್ಲಿ, ಇದೇ ಉಳ್ಳಾಲದಲ್ಲಿ ರಾತ್ರಿ 4:30-5 ಗಂಟೆ ಹೊತ್ತಿಗೆ ಬೆಳಗಿನ ಜಾವದಲ್ಲಿ ರೈಡ್ ಮಾಡ್ತಾರೆ, ಒಂದು ಬಾಂಬ್ ಲ್ಯಾಬ್ ಅನ್ನು ಪತ್ತೆ ಹಚ್ತಾರೆ. ಅದಾದ ಬಳಿಕ ಮುಕ್ಕಚೇರಿ, ಅದಾದ ಬಳಿಕ ಚೆಂಬುಗುಡ್ಡೆ, ಅದಾದ ಬಳಿಕ ಸುಭಾಷ್ ನಗರ, ವಾಮಂಜೂರು, ಅತ್ತಾವರ, 5-6 ಕಡೆಗಳಲ್ಲಿ ಇಂಡಿಯನ್ ಮುಜಾಹಿದ್ನವರು ಬಾಂಬ್ ಮಾಡುವಂತ ಫ್ಯಾಕ್ಟರಿಗಳನ್ನ ಬಾಂಬ್ ಮಾಡುವಂತ ಒಂದಷ್ಟು ವ್ಯವಸ್ಥೆಯನ್ನ ಈ ಮಂಗಳೂರಿನಲ್ಲಿ ಮಾಡಿಕೊಂಡಿದ್ರು. 2 ದಿನ ಮೊದಲಾಗಿ ಬರ್ತಾ ಇದ್ರೆ ಯಾಸಿ
ಪ್ರಾರಂಭ ಆಗಲಿಕ್ಕಿದೆ. ದಯವಿಟ್ಟು ನಿಂತಹ ಎಲ್ಲ ಕಾರ್ಯಕರ್ತರು ವೇದಿಕೆಯ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕಾಗಿ ತಮ್ಮಲ್ಲಿ.
ಆಗ್ತಾ ಇದ್ರು. ಆ ರೀತಿಯ ವಾತಾವರಣ ಇಲ್ಲಿತ್ತು. ಇವತ್ತು ಯಾರೊಬ್ಬ ಭಯೋತ್ಪಾದಕರ ಮುಖವಾಣಿ ಇದೆ ಒಂದು ಕನ್ನಡ ಪತ್ರಿಕೆ, ಅವನ ಫ್ಯಾಮಿಲಿಯ ಒಬ್ಬಳೆ ಹೆಣ್ಣು ಮಗಳು ಎಲ್ಲೋ ISIS terrorist ಆಗಿದ್ದಾಳೆ ಅಂತ ಇತ್ತೀಚೆಗೆ ಬಹಳ ಒಂದು ಸುದ್ದಿ ಆಯ್ತು. ದೀಪ್ತಿ ಮಾರ್ಲಾ ಅಂತ ಆಕೆಯ ಹೆಸರು, ಈಗ ಮರಿಯಮ್ಮ ಆಗಿದ್ದಾಳೆ. ಲವ್ ಜಿಹಾದ್ ಯಾವ ರೀತಿ ನಡೆಯುತ್ತೆ ಅನ್ನೋದಕ್ಕೆ ಈ ಉದಾಹರಣೆಯನ್ನು ಕೊಡ್ತಾ ಇದ್ದೀನಿ. ಅವಳ ಹೆಸರು ದೀಪ್ತಿ ಮಾರ್ಲಾ, ಈಗ ಮರಿಯಂ ಭಯೋತ್ಪಾದಕಿ. ಪಂಜಿ ಮೊಗೇರ್ನಲ್ಲಿ ಆಯೇಷಾ, ಮೂಲದ ಹೆಸರೇನು ಆಶಾ, ಆಶಾಳಿಂದ ಆಯೇಷಾ, ಅಲ್ಲಿಂದ ಹುಂಕಾರ್ ಬಾಂಬ್ ಬ್ಲಾಸ್ಟ್ಗೆ ಅವಳಿಂದ 32 ಅಕೌಂಟು, ಬೀಡಿ ಸುತ್ತುವಂತ ಹೆಣ್ಣು ಮಗಳ ಹೆಸರಲ್ಲಿ 32 ಅಕೌಂಟು, ಎಲ್ಲ ಕಡೆಗೆ ಟೆರರ್ ಫಂಡ್ಗಳನ್ನು ಮಾಡೋದು. ಈ ರೀತಿಯಾಗಿ ಇಡೀ ಕರಾವಳಿ ಭಾಗದಲ್ಲಿ ಭಯೋತ್ಪಾದನೆ ನೆಟ್ವರ್ಕ್ ಅನ್ನು ಮಾಡುವ ಮೂಲಕ ಆ ಭಯೋತ್ಪಾದಕರಿಗೆ ಧಕ್ಕೆ ಆಗತಕ್ಕಂತ ಹಿಂದೂ ಸಂಘಟನೆಯ ಮುಖಂಡರನ್ನ ಹತ್ಯೆ ಮಾಡುವುದಕ್ಕಾಗಿ ವಿದೇಶದಿಂದ ಹವಾಲದ ಹಣವನ್ನು ತರಿಸಿ ಕೇರಳ ಮಲಬಾರ್ ಭಾಗದಿಂದ ಅದಕ್ಕಾಗಿ ಹಂತಕರನ್ನು ತರಿಸಿ ಈ ಭಾಗದಲ್ಲಿ ಎಷ್ಟೆಷ್ಟು ಹೆಣಗಳನ್ನು ಉರುಳಿಸಿದ್ರು ಅವರು. ಆದ್ರೆ ಹೆಮ್ಮೆ ಇದೆ, ಇವತ್ತಿಗೂ ನನ್ನ ಅನೇಕ ಕಾರ್ಯಕರ್ತರು ಈ ಭಾಗದಲ್ಲಿದ್ದಾರೆ. ಎಲ್ಲೋ ಬೈಕಲ್ಲಿ ಓಡಾಡೋರು, ಯಾವ ಭದ್ರತೆ ಇಲ್ಲ. ಆದ್ರೆ ಹೆಮ್ಮೆಯಿಂದ ತಲೆಯ ಮೇಲೆ ಆ ಕೇಸರಿಯನ್ನು ಧರಿಸಿಕೊಂಡು ಇವತ್ತಿಗೂ ಸಿಂಹಗಳಾಗೆ ಗರ್ಜಿಸ್ತಾ ತಮ್ಮ ಊರಿನಲ್ಲಿ ಹಿಂದುತ್ವದ ಪತಾಕೆಯನ್ನು ಎತ್ತಿಡ್ಕೊಂಡಿದ್ದಾರೆ. ಯಾವ ಸ್ವಾರ್ಥಕ್ಕಾಗಿನೂ ಅಲ್ಲ. ಅವರಿಗೇನು ಎಲೆಕ್ಷನ್ ನಿಲ್ಲೋದಿಕ್ಕೂ ಇಲ್ಲ, ಅವರಿಗೇನು ರಾಜಕೀಯ ಆಕಾಂಕ್ಷೆಗಳಿಲ್ಲ. ಆದರೂ ಕೂಡ ನನ್ನ ಧರ್ಮ, ನನ್ನ ದೇಶ, ನನ್ನ ಸಮಾಜ ಉಳಿಬೇಕು ಅನ್ನುವಂಥ ಕಾಳಜಿಯಿಂದ ಆ ಭಗವದ್ಧ್ವಜದ ಅಡಿಯಲ್ಲಿ ಅವರೆಲ್ಲರೂ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕೆಲಸ ಮಾಡತಕ್ಕಂಥ
ಬಹಳ ದೊಡ್ಡ ವ್ಯವಸ್ಥಿತವಾದ ಸಲು ಹಾಗೂ ಭಯೋತ್ಪಾದಕ ಕೃತ್ಯ ನಡೆದ ಹಿನ್ನೆಲೆಯಲ್ಲಿ ಪ್ರಕರಣವನ್ನ ರಾಷ್ಟ್ರೀಯ ತನಿಖಾ ದಳದ ಸುಪರ್ದಿಗೆ.
ಹೇಳಲಾರೆ.
ಸಹಕಾರ್ಯದರ್ಶಿಗಳಾದ ಶಿವಾನಂದ ಭಂಡಾರಿಯವರು.
बोलो भारत माता के, सनातन हिंदू धर्म के, अमर है अमर है, सुहास शेट्टी हमारे है। बोलो भारत माता के, सनातन हिंदू धर्म के, वंदे मातरम, ವಂದೇ ಮಾತರಂ। ಜೈ ಶ್ರೀರಾಮ್. ಪ್ರೀತಿಯ ಸುಹಾಸ್ ಶೆಟ್ಟಿಯ ಶ್ರದ್ಧಾಂಜಲಿ ಹಾಗೂ ಜನಾಗ್ರಹ ಸಭೆಯ ವೇದಿಕೆಯಲ್ಲಿರುವಂತ ತಂದೆ ತಾಯಿ ಇಬ್ಬರಿಗೂ ಸಾಷ್ಭಾಗದಲ್ಲಿರುವಂತ ವೇದಿಕೆಯಲ್ಲಿರುವಂತ ಎಲ್ಲ ಗಣ್ಯರಿಗೆ ವಂದಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವಂತ ಹಿಂದೂ ಜಾಗರಣ ವೇದಿಕೆ, ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಅನ್ಯಾನ್ಯ ಹಿಂದೂ ಸಂಘಟನೆ, ಎಲ್ಲ ಹಿಂದೂ ಸಮಾಜದ ಬಂಧುಗಳ ವಿಶೇಷವಾಗಿ ನಿಮಗೆ ಇವತ್ತು ಧನ್ಯವಾದ. ಆ ನೋವು ನಮಗೂ ಇದೆ ಎನ್ನುವುದನ್ನು ಇವತ್ತೆಲ್ಲರೂ ಈ ಜಡಿಮಲೆಯಲ್ಲಿ ನಾವು ತೋರಿಸ್ತಾ ಇದ್ದೇವೆ. ನಮಗೆಲ್ರಿಗೂ ಇವತ್ತು ಇಡೀ ಸಮಾಜಕ್ಕೆ ಇವತ್ತು ಪ್ರೇರಣೆ. ಯಾರೇ ಬರಲಿ, ಯಾವುದೇ ಆಗಲಿ, ನಾವು ಇವತ್ತು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಎನ್ನುವಂತ ಸಂಕಲ್ಪದೊಂದಿಗೆ ಬಂದಿದ್ದೀರಾ. ಹಾಗಾಗಿ ಇವತ್ತು ಹಿಂದುತ್ವದ ಕೆಲಸ ಮಾಡುವಂತ ಎಲ್ಲ ಕಾರ್ಯಕರ್ತರಿಗೆ ಇವತ್ತು ಸುಹಾಸ್ ಶೆಟ್ಟಿ ಒಬ್ಬ ವ್ಯಕ್ತಿಯಲ್ಲ. ಸುಹಾಸ್ ಶೆಟ್ಟಿ ತಂದೆ ತಾಯಿಗಳಿದ್ದಾರೆ ಇಲ್ಲಿ. ಅವರು ಮೊನ್ನೆ ಮಾತಾಡುವಾಗ ಕಣ್ಣೀರಿಟ್ಟು ಮಾತಾಡಿದ್ದಾರೆ. ಅವರ ತ್ಯಾಗ ಬಲಿದಾನ ವ್ಯರ್ಥ 100ಕ್ಕೆ 100 ಆಗುವುದಿಲ್ಲ, 100ಕ್ಕೆ 100 ವ್ಯರ್ಥ ಆಗುವುದಿಲ್ಲ. ಹಿಂದೂ ಸಮಾಜ ಇದರ ಬಗ್ಗೆ ಏನು ಮಾಡ್ಬೇಕು ಅದನ್ನು ಮಾಡೇ ಮಾಡ್ತದೆ, ಅದು ಬೇರೆ ವಿಚಾರ. ಅವರ ತಂದೆ ತಾಯಿಯೊಂದಿಗೆ ಮೈಸೂರಿನಲ್ಲಿ ಯಾವುದು ಪರಿಚಯ ಇರಲಿಲ್ಲ, ಆದ್ರೆ ಮನಸ್ಸಿನಲ್ಲಿ ಅದು ತುಡಿತಾ ಇತ್ತು, ನಾನು ನನ್ನ ಹಿಂದೂ ಸಮಾಜಕ್ಕಾಗಿ ಏನಾದ್ರೂ ಅದನ್ನ ಮೈಗೂಡಿಸಿಕೊಂಡು.